ಶ್ರೀನಿವಾಸ ವಿಶ್ವವಿದ್ಯಾಲಯದಲ್ಲಿ ಮಾನವ ಸಾಗಿಸುವ ಡ್ರೋನ್ ಅನಾವರಣ. ಶ್ರೀ ವಿಮಾನ ವಾಯು ಸಂಚಾರದಲ್ಲಿ ಹೊಸ ಹೆಜ್ಜೆಯನ್ನ ಸೃಷ್ಟಿಸಿದೆ. ಹೌದು, ಶ್ರೇಷ್ಠ ಅಂತರ್ಶಾಖಾ ಆವಿಷ್ಕಾರದ ಪ್ರದರ್ಶನವಾಗಿ ಶ್ರೀನಿವಾಸ ವಿಶ್ವವಿದ್ಯಾಲಯದ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಸಂಸ್ಥೆಯ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರ ತಂಡವು ಒಬ್ಬ ವ್ಯಕ್ತಿಯನ್ನು ಹದಿನೈದು ಕಿಲೋಮೀಟರ್ ದೂರದವರೆಗೆ ಸಾಗಿಸಲು ಸಾಮರ್ಥ್ಯ ಹೊಂದಿರುವ ವಿಶಿಷ್ಟ ಮಾನವ ಸಾಗಿಸುವ ಡ್ರೋನ್ ಅನ್ನು ಅಭಿವೃದ್ಧಿಪಡಿಸಿದ್ದಾರೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್, ಎಲೆಕ್ಟ್ರಾನಿಕ್ಸ್ ಮತ್ತು ಎಐ, ರೋಬೋಟಿಕ್ಸ್ ಮತ್ತು ವಿಮಾನ ನಿರ್ವಹಣಾ ಇಂಜಿನಿಯರಿಂಗ್ ವಿಭಾಗಗಳ ಸಹಯೋಗದೊಂದಿಗೆ ಈ ಯೋಜನೆ ರೂಪುಗೊಂಡಿದ್ದು, ವಿಪತ್ತು ನಿರ್ವಹಣೆ, ಆರೋಗ್ಯ ಸೇವೆ ಮತ್ತು ರಕ್ಷಣಾ ಕ್ಷೇತ್ರಗಳಲ್ಲಿ ಮಹತ್ವದ ಬದಲಾವಣೆ ತರುವ ಸಾಮರ್ಥ್ಯವನ್ನು ಹೊಂದಿದೆ. ಇದರಲ್ಲಿ ಅತ್ಯವಶ್ಯಕತೆಗೆ ತಕ್ಕಂತೆ ಹೊಸ ವಿನ್ಯಾಸ, ಸಮಾಜ ಹಿತಕ್ಕಾಗಿ ಬಹುಮುಖ ಅನ್ವಯಿಕೆಗಳು, ನಿಯಮಾತ್ಮಕ ಚೌಕಟ್ಟಿನಲ್ಲಿ ದಿಕ್ಕು, ಹೀಗೆ ಹಲವಾರು ರೀತಿಯ ಆವಿಷ್ಕಾರಗಳನ್ನು ಮಾಡಲಾಗಿದೆ. ಈ ತಂಡವನ್ನ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದ ಮುಖ್ಯಸ್ಥ ಪ್ರೊಫೆಸರ್ ವಿಶ್ವಾಸ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಮುನ್ನಡೆಸಲಾಯಿತು. ಶ್ರೀನಿವಾಸ ವಿಶ್ವವಿದ್ಯಾಲಯದ ಮಾನ್ಯ ಕುಲಾಧಿಪತಿ ಡಾಕ್ಟರ್ ಸಿಎಎ ರಾಘವೇಂದ್ರ ರಾವ್ ಮತ್ತು ಮಾನ್ಯ ಸಹ ಕುಲಾಧಿಪತಿ ಡಾಕ್ಟರ್ ಎ ಶ್ರೀನಿವಾಸ ರಾವ್ ಅವರ ಸಕ್ರಿಯ ಪ್ರೋತ್ಸಾಹ ಈ ಯೋಜನೆಯ ಯಶಸ್ಸಿಗೆ ಮುಖ್ಯ ಕಾರಣವಾಗಿದೆ.
I am very happy about this project. This was a dream project of the Pro Vice Chancellor and the leader of this team, Mister Vishwa, our Professor Vishwanath, and his team also. I congratulate the team, and I am sure this will be improved and uh, we will be able to take more than two persons in this uh, helicopter. And uh, this is a dream project, and it is already, we have applied for the patent, and there is no such project all over India. It's the unique project, so we have applied for the patent, and I think shortly we may commercialize it also.
Srinivas ವಿಶ್ವವಿದ್ಯಾಲಯ ಸ್ಥಾಪಿಸಿ ಈಗ ಸಾಧಾರಣ ಎಂಟು ವರ್ಷ ಆಗ್ತಾ ಬಂತು. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕೇಂದ್ರೀಯವಾಗಿ ಮುಖ್ಯವಾಗಿ ನಾವು ರಿಸರ್ಚಿಗೆ ಭಾಳಷ್ಟು ಪ್ರಾಶಸ್ತ್ಯ ನೀಡ್ತಾ ಇದ್ದೇವೆ. ನಮ್ಮ ಮಕ್ಕಳು ಹೆಚ್ಚಾಗಿ ತಾಂತ್ರಿಕ ಮಕ್ಕಳು ಮತ್ತು ವಿಜ್ಞಾನ ಮತ್ತು ಮೆಡಿಕಲ್ ಮಕ್ಕಳು ಇವರೆಲ್ಲ ಒಟ್ಟಿಗೆ ಸೇರಿ ಒಂದು ಸಪ್ರೇಟ್ ಒಂದು ಡಿಪಾರ್ಟ್ಮೆಂಟಾಗಿ ನಾವು ಮಾಡಿದ್ದೇವೆ. ಅದರಲ್ಲಿ ಸಾಕಷ್ಟು ಪ್ರಾಜೆಕ್ಟ್ಸ್ ಹೊರಗೆ ಬರ್ತಾ ಇದೆ. ಇದರಲ್ಲಿ ಒಂದು ಪ್ರಾಜೆಕ್ಟ್ ಏನಂತ ಹೇಳಿದರೆ ಹ್ಯೂಮನ್ ಡ್ರೋನ್ ಅಂತ ಹೇಳ್ಕೊಂಡು, ಈಗ ಹ್ಯೂ ನಮಗೆಲ್ಲ ತಿಳಿದಿದೆ ಡ್ರೋನ್ ಎಲ್ಲ ಕಡೆ ಇದೆ, ಆದರೆ ಒಂದು ಮನುಷ್ಯ ಅದರಲ್ಲಿ ಹೋಗುವಂಥ ಒಂದು ಡ್ರೋನ್ ನಾವು ಒಂದು ಮಾಡಲು ಪ್ರಯತ್ನಿಸಿದ್ದೇವೆ. ಇದಕ್ಕೆ ಸಾಕಷ್ಟು ನಾವು ಬೇಕಿದ್ದ ಉತ್ತೇಜನ ನಮ್ಮ ವಿದ್ಯಾರ್ಥಿಗಳಿಗೆಲ್ಲ ಕೊಟ್ಟಿದ್ದೇವೆ. ಹಾಗಾಗಿ ಈಗ ಒಂದು ಒಂದು ಮಾಡೆಲ್ ಆಗಿ ಈಗ ಒಂದು ಯಂತ್ರ ಒಂದು ಮಾಡಿದ್ದಾರೆ. ಅದು ಒಟ್ಟಿಗೆ ಒಂದು ಡ್ರೋನಲ್ಲಿ ಹದಿನೈದು ಕಿಲೋಮೀಟರ್ವರೆಗೆ ಅದು ಹೋಗಲಿಕ್ಕೆ ಆಗ್ತದೆ. ಇದು ಈಗ ಬೇಸಿಕ್ ಮಾಡೆಲ್ ನಾವು ಮಾಡಿದ್ದೇವೆ. ಇದನ್ನು ಇನ್ನು ನಾವು ಡೆವಲಪ್ ಮಾಡಿ ಇದನ್ನು ದೊಡ್ಡ ರೀತಿಯಲ್ಲಿ ತರಬೇಕಂತೇಳಿ ನಾವು ಇದನ್ನು ಪ್ರೈಮರಿ ಇದೆ ಅಂತ ಬೇಕಿತ್ತು, ಅದಕ್ಕೆಲ್ಲ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟು ಅದನ್ನು ಮಾಡಿದ್ದೇವೆ. ಇದನ್ನು ಇನ್ನು ಅಡ್ವಾನ್ಸ್ ಮಾಡ್ತಾ ಹೋಗಿ ಇದಕ್ಕೆ ಒಂದು ಸರಿಯಾದ ಒಂದು ರೂಪ ತಂದು ಪ್ರಾಯಶಃ ನಾವು ಡಿ ಜಿ ಸಿ ಐಗೂ ಸಹ ನಾವು ಬರೆದಾಕಿ ಅವರ ಹತ್ರ ಸಹ ಒಂದು ಇದಕ್ಕೆ ಬೇಕಿರುವ ಒಂದು ಪರ್ಮಿಷನ್ ಅಂತ ಬೇಕಾದ ನಾವು ತಗೊಳ್ತಾ ಇದ್ದೇವೆ. ಇದು ನಮ್ಮ ಶ್ರೀನಿವಾಸ್ ಯೂನಿವರ್ಸಿಟಿಯಲ್ಲಿ ಒಂದು ಇನ್ಕ್ಯುಬೇಷನ್ ಸೆಂಟರ್ ಅಂತೇಳಿ ಇದೆ. ಅದರಲ್ಲಿ ಒಂದು ಸ್ಟಾರ್ಟಪ್ ಪ್ರಾಜೆಕ್ಟ್ ಆಗಿ ಸಹ ನಾವು ತಗೊಂಡಿದ್ದೇವೆ. ಹಾಗಾಗಿ ಇದಕ್ಕೆ ತಾವೆಲ್ಲರೂ ಒಂದು ಸಹಕಾರ ಕೊಡಬೇಕಾಗಿ ಮತ್ತು ಇದು ಇನ್ನೂ ಮುಂದೆ ಬರೆದ್ರೆ ಪ್ರಾಯಶಃ ಎಲ್ಲಿಯಾರು ಟ್ರಾಫಿಕ್ ಜಾಮ್ ಇದ್ದರೆ ಅದರಲ್ಲಿ ಯಾರ್ಯಾರು ರೋಗಿಗಳಿದ್ದರೆ ಅವರನ್ನು ತೆಗೆದುಕೊಂಡು ಆಸ್ಪತ್ರೆಗೆ ತಗೊಂಡು ಹೋಗುವ ಸೌಲಭ್ಯ ಮಾಡ್ಬೋದು. ಅಥವಾ ಈಗ ಮಿಲಿಟ್ರಿ ಬೇಸಿಗೆ ಸಹ ಅಥವಾ ನಮ್ಮ ಇದಕ್ಕೆ ಸೈನಿಕರಿಗೆ ಅಥವಾ ನಮ್ಮ ಏರ್ ಬೇಸಿಗೂ ಸಹ ಎಂತಾರು ಬೇಕಿದ್ದರೆ ಅದಕ್ಕೆ ಬೇಕಿರುವಂಥ ಒಂದು ಬೇಸಿಕ್ ಒಂದು ಪ್ರಿನ್ಸಿಪಲಲ್ಲಿ ನಾವು ಮಾಡಿದ್ದೇವೆ. ಅಡ್ವಾನ್ಸ್ ಆಗಿ ಮಾಡಿಕೊಂಡು ಅವರಿಗೂ ಸಹ ನಾವು ಇದು ಒದಗಿಸುವ ಹಾಗೆ ನಾವು ಮಾಡಲು ಪ್ರಯತ್ನ ಮಾಡ್ತಾ ಇದ್ದೇವೆ.
ಸೊ ನಮಸ್ಕಾರ, ನಾನು ವಿಶ್ವಾಸ್ ಅಂತ ಹೇಳಿ, ನಾನು engineering department, Srinivas college, Srinivas university, Mukka. ನಮಗೆ ನಮ್ಮದು ಮ್ಯಾನೇಜ್ಮೆಂಟ್ ಅವರು ಒಂದು ಈ ರೀತಿ ಪ್ರಾಜೆಕ್ಟ್ ಬೇಕು ಅಂತ ಹೇಳಿ ನಮಗೆ ಹೇಳಿದರು. ಇದರಲ್ಲಿ ಈ ಪ್ರಾಜೆಕ್ಟಲ್ಲಿ ಏನಂದರೆ ನಮಗೆ ಈ ಮೆಡಿಕಲ್ ಯೂಸ್, ಮೆಡಿಕಲ್ ಆ್ಯಂಬುಲೆನ್ಸ್ ಥರ ಯೂಸ್ ಆಗುವಂಥದ್ದು. ಈಗ ಒಂದು ಪರ್ಟಿಕ್ಯುಲರ್ ಸಿಚುವೇಶನ್ಸಲ್ಲಿ ಯಾವಾಗ ನಮ್ಮದು ಯಾರಾದರೂ ಆಕ್ಸಿಡೆಂಟ್ ಆಗಿ ಯಾರಾದರೂ ಬಿದ್ದಿದ್ರೆ ಅಥವಾ ಏನಾದರೂ ಹಾರ್ಟ್ ಅಟ್ಯಾಕ್ ಆಗಿದ್ದರೆ ಒಂದು ಪರ್ಟಿಕ್ಯುಲರ್ ಪ್ಲೇಸಲ್ಲಿ, ಸೊ ಅಲ್ಲಿಂದ ಏರ್ ಲಿಫ್ಟ್ ಮಾಡಿ ಅವರನ್ನು ಇಲ್ಲಿ ಹಾಸ್ಪಿಟಲ್ಗೆ ತರುವಂಥದ್ದು ಒಂದು ಮ್ಯಾನೇಜ್ಮೆಂಟ್ ನಮಗೆ ಪ್ರಾಜೆಕ್ಟ್ ಕೊಟ್ಟಿದ್ದರು. ಸೊ ಈ ಪ್ರಾಜೆಕ್ಟ್ ಮುಖಾಂತರ ನಾವು ಇದನ್ನು ಡೆವಲಪ್ ಮಾಡಿದ್ದೇವೆ. ಸೊ ನಾವು ಇದನ್ನು ಟಾರ್ಗೆಟ್ ಮಾಡಿದ್ದು ಏಯ್ಟಿ ಕೆ ಜಿಸ್ಗೆ, ಬಟ್ ನಾವು ಇದನ್ನು ಫಿಫ್ಟಿ ಕೆ ಜಿಗೆ ನಾವು ಟೆಸ್ಟ್ ಮಾಡಿದ್ದೇವೆ ಈ ಡ್ರೋನ್ ಸಕ್ಸಸ್ಫುಲಿ. ಆಮೇಲೆ ಗ್ರಾಸ್ ವೆಯ್ಟ್ ಇದರದ್ದು ಡ್ರೋನ್ ಇದು ಒನ್ ಟ್ವೆಂಟಿ ಕೆ ಜಿ ಇದೆ. ಅಲ್ಯೂಮಿನಿಯಂ ಮೆಟೀರಿಯಲ್ ಯೂಸ್ ಮಾಡಿದ್ದೇವೆ. ಮತ್ತು ಎಂಟು ಮೋಟರ್, ಅಂದರೆ ಇದಕ್ಕೆ ಆಕ್ಟಾ ಕಾನ್ಫಿಗರೇಷನ್ ಅಂತ ಹೇಳ್ತಾರೆ. ಇದು ನಮ್ಮದು ಫಸ್ಟ್ ಡಿಸೈನ್. ಇದರಲ್ಲಿ ಏನಂದರೆ ಎಂಟು ಮೋಟರ್ ಇದೆ ಮತ್ತು ಆರು ಲಿಥಿಯಂ ಅಯಾನ್ ಬ್ಯಾಟ್ರಿ ಯೂಸ್ ಮಾಡಿದ್ದೇವೆ. So four kilowatt up to power battery ಕೊಡ್ತದೆ. ಆಮೇಲೆ two kilowatt battery power consumption each motor ಇದಿದೆ. ಸೊ ನಾವು ಇದನ್ನು ಫಿಫ್ಟೀನ್ ಕಿಲೋಮೀಟರ್ ರೇಂಜ್ವರೆಗೆ ನ್ಯಾವಿಗೇಷನ್ ಮುಖಾಂತರ ಫ್ಲೈ ಮಾಡಲಿಕ್ಕೆ ಪಾಸಿಬಲ್ ಉಂಟು.
ಆ, ನಾವು ಇದು ಕನ್ಸ್ಟ್ರಕ್ಟ್ ಮಾಡಲಿಕ್ಕೆ, ಲೈಕ್ ರಿಸರ್ಚ್ ಆ್ಯಂಡ್ ಡೆವಲಪ್ ಮಾಡಲಿಕ್ಕೆ ಅರೌಂಡ್ ಫೈವ್ ಮಂತ್ಸ್ ತಗೊಂಡಿದ್ದೇವೆ. ಅದರಲ್ಲಿ ಲೈಕ್ ಫೋರ್ ಮಂತ್ಸ್ ಆಗಿರ್ಬೋದು ಕನ್ಸ್ಟ್ರಕ್ಷನಿಗೆ. ಒನ್ ಮಂತಲ್ಲಿ ನಾವು ಆ, ಈಗ ಸ್ಟ್ರಗಲ್ ಮಾಡಿರ್ಬೋದು, ಅದು ಕ್ಯಾಲಿಬ್ರೇಷನ್ ಮಾಡಲಿಕ್ಕೆ ಆಗಲಿ ಏನಾಗಲಿ. ನಮ್ಮ ಟೀಮ್ ಮೆಂಬರ್ಸ್ ಮೂರು ಜನ. ಅದರಲ್ಲಿ ಒಬ್ಬರು ಗೈಡ್, ಅವರ ಹೆಸರು ವಿಶ್ವಾಸ್ ಅಂತ. ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿರೋದು. ನನ್ನ ಹೆಸರು ವಿಶಾಖ್ ಅಂತ. ಲೈಕ್ ಇದರ ಬಗ್ಗೆ, ಡ್ರೋನ್, ನಮ್ಮ ಡ್ರೋನ್ನ ಬಗ್ಗೆ ಡಿಸೈನ್ ಆಗಲಿ, ಲೈಕ್ ಅಸೆಂಬ್ಲಿ ಪಾರ್ಟ್ಸ್ ಆಗಲಿ ನಾನು ಹ್ಯಾಂಡಲ್ ಮಾಡಿರೋದು. ಇವರು ಅರವಿಂದ್ ಅಂತ. ಇವರು ಮಾಡಿರೋದು ರೋಬೋಟಿಕ್ಸ್ ಇಂಜಿನಿಯರಿಂಗ್. ಸೊ ಇದರಲ್ಲಿ ಎಲೆಕ್ಟ್ರಾನಿಕ್ಸ್ ಪಾರ್ಟ್ಸ್, ಕ್ಯಾಲಿಬ್ರೇಷನ್ ಎಲ್ಲ ಇವರೇ ಮಾಡಿರೋದು. ಲೈಕ್ ಇದು ಡ್ರೋನ್ ಏನಿದೆ, ಇದು around fifty to sixty K G lift ಮಾಡ್ಬೋದು. ಲೈಕ್ ಜಾಸ್ತಿ ಕೆಪಾಸಿಟಿ ಬೇಕಾದರೆ ಎಲೆಕ್ಟ್ರಾನಿಕ್ಸ್ ಅಪ್ಗ್ರೇಡ್ ಮಾಡಬೇಕಾಗ್ತದೆ. ಇದು ಸದ್ಯಕ್ಕೆ ರಿಸರ್ಚ್ ಪ್ರಾಜೆಕ್ಟ್ ಅಂತ ನಾವು ಮಿನಿಮಲಿಸ್ಟಿಕ್ ಇಟ್ಟಿದ್ದೇವೆ. ಲೈಕ್ ಮೋಟರ್ ಆಗಲಿ, ಬ್ಯಾಟ್ರಿ ಆಗಲಿ, ಫ್ಲೈಟ್ ಕಂಟ್ರೋಲರ್ ಆಗಲಿ ಎಲ್ಲ. ಸೊ ಇದು ಅಬೌಟ್ ಒನ್ ಕಿಲೋಮೀಟರ್ ಹೈಟ್ ಹೋಗುತ್ತೆ, one to two kilometer height ಹೋಗುತ್ತೆ. ಲೈಕ್ ಡಿಸ್ಟೆನ್ಸ್ ಅಂತ ಹೇಳಿದರೆ ಒಂದು ಫಿಫ್ಟೀನ್ ಕಿಲೋಮೀಟರ್ ಡಿಸ್ಟೆನ್ಸ್ ಸಿಗ್ಬೋದು. ಆಲ್ಮೋಸ್ಟ್ ಕಮರ್ಷಿಯಲಲ್ಲಿ ಆನ್ ಬೋರ್ಡ್ ಕಂಟ್ರೋಲ್ ಮಾಡೋದಕ್ಕಿಂತ ಮಾಡೋದ್ರಿಂದ ಲೈಕ್ ಜಾಸ್ತಿನೇ ಡಿಸ್ಟೆನ್ಸ್ ಸಿಗುತ್ತಂತ ಹೇಳ್ತೇವೆ.
ಎಲ್ಲರಿಗೂ ನಮಸ್ಕಾರ. ತಾವು ಈಗ ನಮ್ಮ ಶ್ರೀನಿವಾಸ ವಿಶ್ವವಿದ್ಯಾಲಯ ಎಂಜಿನಿಯರಿಂಗ್ ಮತ್ತು ಅಭಿಯಾಂತ್ರಿಕ ಶಿಕ್ಷಣ ಸಂಸ್ಥೆ ಇಲ್ಲಿ ಒಂದು ತಯಾರಿಸಿದಂಥ ಒಂದು ಡ್ರೋನನ್ನು ತಾವು ನೋಡ್ತಾ ಇದ್ದೀರಾ. ಬಹುಶಃ ಇದು ನಮ್ಮ ರಾಷ್ಟ್ರದಲ್ಲಿ ಪ್ರಥಮವಾಗಿ ಮಾಡಿದಂಥ ಒಂದು ಅಟೆಂಪ್ಟ್ ಅಂತ ಹೇಳ್ಬೋದು. ಬಹುಶಃ ನಾವು ಡ್ರೋನ್ಗಳ ಬಗ್ಗೆ ಮಾತಾಡುವಾಗ ಚಿಕ್ಕ ಚಿಕ್ಕ ಡ್ರೋನ್ ಡ್ರೋನ್ಗಳನ್ನು ನಾವು ನೋಡಿರ್ತೇವೆ ಪ್ರತಿ ದಿವಸ. ಈ ಡ್ರೋನ್ ವಿಶೇಷತೆ ಏನು ಅಂದರೆ, ಇದು ಒಂದು ಮನುಷ್ಯನನ್ನು ಮತ್ತು ಇಬ್ಬರು ಮನುಷ್ಯರನ್ನು ಬಹುಶಃ ಎತ್ಕೊಂಡು ಹೋಗುವಂಥ ಒಂದು ಕೆಪಾಸಿಟಿ ಇರುವಂಥ ಡ್ರೋನ್ ಇದು. ಇದರ ಉದ್ದೇಶ ಏನು ಅಂದರೆ, ನಮಗೆ ಈಗ ನಾವು ಯಾವ ರೀತಿ ಯುಗದಲ್ಲಿದ್ದೇವೆ ಅಂದರೆ, ದೊಡ್ಡ ನಗರಗಳಲ್ಲಿ ಟ್ರಾಫಿಕ್ ಕಂಜೆಷನ್ ಭಾಳ ಇರ್ತದೆ. ಯಾವುದೇ ಒಂದು ಪೇಷಂಟನ್ನು ಆ್ಯಂಬುಲೆನ್ಸ್ ಮೂಲಕ ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸ್ಥಳಾಂತರ ಮಾಡ್ತೇವೆ, ಹಾಸ್ಪಿಟಲ್ಗೆ ತೊಗೊಂಡೋಗ್ತಾ ಇರುವಾಗ ಈ ಟ್ರಾಫಿಕ್ ಜಾಮ್ ಆದಾಗ ಪೇಷಂಟ್ಗಳಿಗೆ ಭಾಳಷ್ಟು ಇದರಿಂದ ತೊಂದರೆ ಆಗ್ತಾ ಇರ್ತದೆ. ಸೊ ಇವರನ್ನು ಆ ಸಮಯದಲ್ಲಿ ಇವರನ್ನು ಆ ಜಾಗದಿಂದ ಲಿಫ್ಟ್ ಮಾಡಿ ಆ ಆಸ್ಪತ್ರೆಗಳಿಗೆ ತಲುಪಿಸುವಂಥ ಒಂದು ಕಾರ್ಯವನ್ನು ಮಾಡ್ಬೋದಾ ಅಂತ ಒಂದು ಪ್ರಶ್ನೆ ಬಂದಾಗ, ಈ ಇಂಥ ಒಂದು ಡ್ರೋನ್ಗಳನ್ನು ನಾವು ಯಾಕೆ ಇದಕ್ಕೆ ಉಪಯೋಗಿಸಬಾರ್ದು, ಈ ಒಂದು ಕಾರ್ಯಕ್ಕೆ ಉಪಯೋಗಿಸಬಾರ್ದು ಅಂತ ಒಂದು ಡಿಸ್ಕಷನ್ ಆಯಿತು ಯೂನಿವರ್ಸಿಟಿ ಲೆವೆಲಲ್ಲಿ. ನಿಮಗೆ ಗೊತ್ತಿರುವ ಹಾಗೆ ಶ್ರೀನಿವಾಸ ಯೂನಿವರ್ಸಿಟಿಯಲ್ಲಿ ಬರೀ ಆಟ ಮತ್ತು ಪಾಠ ಅಷ್ಟೇ ಅಲ್ಲ, ಇದರ ಜೊತೆಗೆ ನಾವು ರಿಸರ್ಚ್ ಬಗ್ಗೆ, ಅಂದರೆ ರಿಸರ್ಚ್ ಮತ್ತು ಡೆವಲಪ್ಮೆಂಟ್ ಅಂತ ಹೇಳ್ತೇವಲ್ಲ, ಸಂಶೋಧನೆ ಬಗ್ಗೆ ಮತ್ತು ಅದರ ಅದರಿಂದ ಸಂಶೋಧನೆಯಿಂದ ಒಂದು ಪ್ರಾಡಕ್ಟನ್ನು ಉತ್ಪಾದಿಸುವಂಥ ಒಂದು ಶಿಕ್ಷಣವನ್ನು ಶಿಕ್ಷಣವನ್ನು ನಾವಿಲ್ಲಿ ಕೊಡ್ತಾ ಇದ್ದೇವೆ. ಸೊ ಇದರ ಒಂದು ಔಟ್ಕಮ್ ಅಂತ ಹೇಳ್ಬೋದು ಈ ಡ್ರೋನ್.